ಇದೇನು ಜಿತೇಂದ್ರ, ಈ ಜಾಗದಲ್ಲಿ ಬಜರಂಗಿ ಎಂಬ ಸಿಂಹಧ್ವನಿ. ಈ ಸಿಂಹಧ್ವನಿಗೆ ಇಡೀ ಬೆಟ್ಟವೇ ನಡುಗಿ ಪ್ರತಿಧ್ವನಿಯಾಗಿ ನನ್ನೆದೆ ಒಡೆಯುವಂತೆ ಮಾಡಿತಲ್ಲ. ಹೇಳು ಜಿತೇಂದ್ರ, ಈ ದಾವ ವೀರನ ಸ್ವರವಿರಬೇಕು. ಇಂತಹ ವೀರ ಗಂಡು ಮೆಟ್ಟಿದ ನೆಲದಲ್ಲಿ ಯಾವ ಪುಂಡನಿರಬೇಕು?
ಈ ಬೆಟ್ಟದಲ್ಲಿ ಒಬ್ಬ ಮಹಾವೀರ ಅಡಿಗೆ ಅನೇಕ ದಿನವಾಯ್ತೆಂದು ವದಂತಿದೆ ಗೌಡ್ರೆ.
ನನಗೆ ಗೊತ್ತಿಲ್ಲದೆ ಈ ಪರ್ವತದಲ್ಲಿ ಅಡಗಿ ಕುಳಿತಿದ್ದಾನೆ ಯಾರವನು? ಅವನ ಕಾಯಕವೇನು? ಅವನದು ಇಂದು ಶೋಧನೆಯಾಗ್ಲೇಬೇಕು.
ಅವನು ಬರು ಬರುವರು ಬಂದು ಧರ್ಮದ ಸಿಂಧು ಅಣ್ಣ ಯುದ್ಧ ನಿಂತ ಈ ಗೌಡ್ರೆ.
ಇದನ್ನು ಇಲ್ಲಿವರೆಗೆ ನಿನಗೆ ಏಕೆ ಹೇಳಲಿಲ್ಲಲೇ ಮಾಲೀಕ?
ಗೌಡ್ರ, ನಾ ಹೇಳ್ಬೇಕ್ ಅನ್ನುಕ್ಕ ನೀವು ಕೇಳ್ಬಿಟ್ರಿ ನೋಡ್ರಿಪ್ಪ.
ಇದನ್ನು ಇಲ್ಲಿವರೆಗೆ ನಿನಗೆ ಏಕೆ ಹೇಳಲಿಲ್ಲಲೇ ಮಾಲೀಕ?
ಗೌಡ್ರ, ನಾ ಹೇಳ್ಬೇಕ್ ಅನ್ನುಕ್ಕ ನೀವು ಕೇಳ್ಬಿಟ್ರಿ ನೋಡ್ರಿಪ್ಪ ಅಂತಾನೆ.
ಈಗ ನನಗೆ ಅವನ ಭೇಟಿಯಾಗಲೇಬೇಕು. ಅನೇಕ ಕಡೆಗಳಲ್ಲಿ ನನ್ನ ವೈರಿ ಪಡೆಗಳು ನನ್ನ ಕಡೆಗಣ್ಣಲ್ಲಿ ತುಂಬಿಕೊಂಡಿರುವಾಗ ಆ ಗಂಡು ಯಾರಂತ ಮೊದಲೇ ನನಗೆ ತಂದು ಕೊಡು. ಅಂತಹ ವೀರ ಧನಂಜಯ ನನಗೆ ದೊರಕಿದರೆ ಈ ನಾಡಿಗೆಲ್ಲ ನಾನೇ ದೊರೆ.
ನಗುವರ ಮುಖ ನೋಡ್ತೀರಲ್ರಿ ಮುತಾಲಿಕರೇ, ಮೊದಲ ಹುಡುಕೋ ನೋಡಿ ಆ ವೈರಿನ.
ಲೇ ತಮ್ಮ, ಯಾರ್ ಬ್ಯಾಡ ಅಂತಾರ್ಲೇ ತಮ್ಮ? ಈ ಈ ಹೋಗು ನಡಿಪ್ಪ ತಮ್ಮ, ಹೋಗು ನಡಿ.
ಹುಲಿ ಹುಡುಕೋದು ನಿನ್ನ ಕೆಲಸ, ಬಲಿ ಹಾಕಿಡಿದು ಪಂಜರದೊಳಗೆ ಹಾಕೋದು ನನ್ನ ಕೆಲಸ.
ಆ ಹುಲಿ ಹಿಡ್ಕೊಂಡು ಈ ನೆಲ ಆಳೋದೇ ನನ್ನ ಕೆಲಸ. ಬನ್ನಿ.